ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಲ್ಯಾಣ ಇಲಾಖೆ ಕಲ್ಯಾಣ ಮಿತ್ರ ಟ್ವಿಟರ್ಗೆ ಒಬ್ಬರು ಮುಕ್ಕಣ್ಣ ಅನ್ನೋರು Ballari ಯಿಂದ ಟ್ವೀಟ್ ಮಾಡಿಬಿಟ್ಟು, Ballari ಬಸ್ ಸ್ಟ್ಯಾಂಡಲ್ಲಿ ಒಂದು ಹುಡುಗಿ ಈ ಥರ ಭಿಕ್ಷೆ ಬೇಡ್ತಾ ಇದೆ, ಅದ್ರ ಜೊತೆಗೆ ಇನ್ನೊಂದು ಹುಡುಗಿ ಕೂಡ ಇದೆ, ಈ ಒಂದು ವ್ಯವಸ್ಥೆ ಯಾಕೆ ಹಿಂಗಾಗ್ತಿದೆ, ಅಥಾರಿಟೀಸ್ ಯಾರು ಅಥಾರಿಟೀಸ್ ನೋಡ್ಕೊಳ್ಳೋರು ಯಾರು ಇಲ್ವಾ ಇಲ್ಲಿ ಅಂತ ಹೇಳಿ ಒಂದು ಟ್ವೀಟ್ ಮಾಡಿದರು. ಅದಕ್ಕೆ ಕಲ್ಯಾಣ ಮಿತ್ರದಿಂದ ಮತ್ತು ನಮ್ಮ ಮ- ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಮಣಿವಣ್ಣನ್ ಸಾಹೇಬರು ಆ ಒಂದು ಟ್ವೀಟಿಗೆ Ballari ಯಲ್ಲಿರುವಂತಹ women and child department, police department ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ವಹಿಸಿ ಅವ್ರಿಗೆ ಯಾವ ಜಾಗಕ್ಕೆ ಸೇರ್ ಸೇರಿಸ್ಬೇಕು ಅದನ್ನ ಚೈಲ್ಡ್ನ ರೆಸ್ಕ್ಯೂ ಮಾಡಿ ಅಂತ ಹೇಳಿದ್ರು. ರಾತ್ರಿ ನಮ್ಮ ಟೀಮು ಮತ್ತೆ ಅಯ್ಯನ್ಗೌಡ ಅವರು ಇನ್ಸ್ಪೆಕ್ಟರ್, ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಕೂಡ ಬಂದರು, ಮತ್ತೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಬಂದರು. ರಾತ್ರಿ ಹುಡುಕಿದ್ರು, ಬಟ್ ಸಿಗ್ಲಿಲ್ಲ. ಬೆಳಗ್ಗೆ ಕೂಡ ಅದನ್ನ ಫಾಲೋ ಅಪ್ ಮಾಡಿಬಿಟ್ಟು ನೋಡಿದಾಗ ಅವರಿಬ್ರು ಮಕ್ಕಳು ಭಿಕ್ಷೆ ಬೇಡ್ತಾ ಇರೋದು ಕಂಡು ಬಂದಿರೋದು. ಅವ್ರನ್ನ ಕರ್ಕೊಂಡು ರೆಸ್ಕ್ಯೂ ಮಾಡಿ ಅವ್ರನ್ನ ಆ, ಆ, ನಮ್ಮ ಡಿ ಪಿ ಯು ಅವ್ರ ಮೂಲಕ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ಗೆ ಮತ್ತು ಸಿ ಸಿ ಡಬ್ಲ್ಯೂ ಸಿಗೆ ಅವ್ರಿಗೆ ಅವ್ರ ಮುಂದೆ ಮಂಡಿಸ್ಬಿಟ್ಟು ಸೂಕ್ತ ರಕ್ಷಣೆಯನ್ನು ಕೊಡೋದಕ್ಕೆ ಕ್ರಮವನ್ನು ವಹಿಸಲಾಗಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.